ಅಖಿಲ ಭಾರತ ಗೋವಾ ವೀರಶೈವ ಸಮಾಜದ ಮುಖಂಡರು ಹಾಗೂ ಆತ್ಮೀಯರು ಆದ ನಮ್ಮ ಮಾವರ ಜೊತೆ ಪ್ರಯಾಗರಾಜಕ್ಕೆ ಪ್ರಯಾಣ ಬೆಳೆಸುತ್ತಾ ಇದ್ದೇವೆ. ಇವತ್ತು ನಿನ್ನೆಯಿಂದ ಸುಮಾರು 600 ಕಿಲೋಮೀಟರ್ ಬಂದಿದ್ದೇವೆ. ಇವತ್ತು ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ನಮ್ಮ ಈ ಎಲ್ಲ ವ್ಯವಸ್ಥೆಯನ್ನು, ಊಟದ ವ್ಯವಸ್ಥೆ ಎಲ್ಲ ಒಂದು ತಯಾರಿಯೊಂದಿಗೆ ಬಂದು ಈ ಊಟ ಮುಗಿಸ್ಕೊಂಡು ಇವತ್ತಿನಿಂದ ಮತ್ತೆ ಜರ್ನಿ ನಾವು ಪ್ರಯಾಗರಾಜಕ್ಕೆ ಹೋಗ್ತಾ ಇದ್ದೇವೆ. ಏನಪ್ಪ ಅಂದ್ರೆ ಈ ಪ್ರಯಾಗರಾಜಕ್ಕೆ ಹೋಗೋದ್ರಿಂದ ನಮ್ಮ ಗೋವಾ ಅಖಿಲ ಭಾರತ ವೀರಶೈವ ಸಮಾಜದ ಎಲ್ಲ ಯುವಕ ಮಿತ್ರರು, ಮುಖಂಡರು, ತಾಯಂದಿರು, ಅಕ್ಕ ತಂಗಿಯರು ಎಲ್ಲರೂ ಕೂಡ್ಕೊಂಡು ನಾವು ಇವತ್ತಿಗೆ ಎರಡನೇ ದಿನ ಪ್ರವಾಸ ಮಾಡ್ತಾ ಇದ್ದೀವಿ. ಮೂರು ಬಸ್ ತಗೊಂಡು ಹೊಂಟಿದ್ದೀವಿ ಮತ್ತು ಇನ್ನೂ 7ರಿಂದ 8 ದಿನ ನಾವು ಜರ್ನಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಒಂದು ಒಕ್ಕಟ್ಟಿನಿಂದ ಈ ಪ್ರಯಾಗ ರಾಜ 144 ವರ್ಷಕ್ಕೊಮ್ಮೆ ಆಗುವ ಈ ಕುಂಭಮೇಳದಲ್ಲಿ ನಾವು ತ್ರಿವೇಣಿ ಸಂಗಮದಲ್ಲಿ ಭಾಗವಹಿಸಿ ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಒಂದು ಒಳ್ಳೆಯ ದರ್ಶನವನ್ನು ಮಾಡಿಕೊಂಡು ಕಾಶಿ ವಿಶ್ವರಾಧ್ಯರ ಹೋಗಿ ಒಂದು ಅಲ್ಲಿದ್ದ ದರ್ಶನ ಮಾಡಿಕೊಂಡು ಪುನೀತರಾಗಿ ಎಲ್ಲರೂ ಒಕ್ಕಟ್ಟಿನಿಂದ ಒಂದು ಅತಿ ವಿಜೃಂಭಣೆಯಿಂದ ಈ ಕುಂಭಮೇಳಕ್ಕೆ ಹೋಗ್ತಾ ಇದ್ದೆ ಎಂದು ತಮ್ಮೆಲ್ಲರಿಗೂ ನಮ್ಮ ಈ ಧನ್ಯವಾದವನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಓಂ ನಮಃ ಶಿವಾಯ, ಹರ ಹರ ಮಹಾದೇವ, ಜೈ ಗುರುಶಾಂತ್. ನಾವು ಗೋವಾ ಕನ್ನಡಿಗರು ಇವತ್ತು ಅಖಿಲ ಗೋವಾ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಮಹಾಕುಂಭಮೇಳ ಪ್ರಯಾಗರಾಜಕ್ಕೆ ನಿನ್ನೆ ರಾತ್ರಿ 11 ಗಂಟೆಯಿಂದ ಬಿಚೋಲಿ ಪಟ್ಟಣ ಗೋವಾದಿಂದ ಹೊರಟು ಅತಿ ಸಂತೋಷದಿಂದ ಎಲ್ಲರೂ ಸಂಭ್ರಮಿಸುತ್ತಾ ಗುರುವಿನ ಒಂದು ನಾಮಸ್ಮರಣೆ ಮಾಡುತ್ತಾ ರಾತ್ರಿ ಇಡೀ ಪ್ರಯಾಣ ಮಾಡಿದೆವು. ಮಾಡಿಬಿಟ್ಟು ಬೆಳಗ್ಗೆ ಬಂದು ಒಂದು ಕೋಲ್ಹಾಪುರ ಹತ್ತಿರ ಬೆಳಗಿನ ಸ್ನಾನ, ಸಂಧ್ಯಾ ವಂದನೆ, ಕಾರ್ಯ, ಪೂಜಾ ಪುನಸ್ಕಾರ ಮಾಡಿಕೊಂಡು ಬೆಳಗಿನ ಉಪಹಾರವನ್ನು, ಅಲ್ಪೋಪಹಾರವನ್ನು ಮಾಡಿಕೊಂಡು ಬಿಟ್ಟು ಚೆನ್ನಾಗಿ ಎಲ್ಲರೂ ಒಂದು ಒಳ್ಳೆಯ ಸಂತೋಷದಿಂದ, ಅತಿ ಖುಷಿಯಿಂದ ಈಗ ಹೊರಟಿದ್ದೇವೆ. ಈಗ ನಾವು ಆಗಲೇ ಒಂದು ನಾಗ್ಪುರದ ಸಮೀಪ ಬಂದಿದ್ದೇವೆ.
ನಾಂದೇಡ್, ನಾಂದೇಡ್.
ಬಂದಿದ್ದೇವೆ. ಬಂದ್ಬಿಟ್ಟು ಇವಾಗ ಒಂದು ರಾತ್ರಿ ಊಟದ ವ್ಯವಸ್ಥೆ ನಡೀತಾ ಇದೆ. ಊಟ ಎಲ್ಲರೂ ಪ್ರತಿಯೊಬ್ಬರೂ ಇದರಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಅತ್ಯಂತ ನಮನಗಳನ್ನು ಸಲ್ಲಿಸುತ್ತೇನೆ. ಮತ್ತು ಇವತ್ತು ನಾವು ಇಲ್ಲಿ ಒಂದು ರಾತ್ರಿ ಊಟ ಮಾಡಿಕೊಂಡು ಮತ್ತೆ ರಾತ್ರಿ ಪ್ರಯಾಣ ಬೆಳೆಸುತ್ತೇವೆ. ಇದರಲ್ಲಿ ನಮ್ಮ ಒಂದು ಕಾರ್ಯಕರ್ತರೆಲ್ಲರೂ ಅತಿ ಉತ್ಸಾಹದಿಂದ ಸಹಕಾರ ಮಾಡಿಕೊಂಡ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಗೊಳಿಸುತ್ತಾರೆ. ಈ ಒಂದು ನಮ್ಮ ಕಾರ್ಯಕ್ರಮ ಇದೇ ಥರ ನಡೀತಾ ಇರಲಿ ಅಂತ ದೇವರಲ್ಲಿ ಒಂದು ಒಳ್ಳೆಯ ಒಂದು ದೇವರಲ್ಲಿ ನಮಸ್ಕಾರವನ್ನು ಮಾಡ್ಕೊತಾ ಇನ್ನು ಮುಂದಿನ ಕಾರ್ಯಕ್ರಮ ಸುಖವಾಗಲಿ ಅಂತ ಹೇಳ್ಕೊಂಡು ಇವತ್ತಿನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಗುರುಶಾಂತ್.
ನೀವು ನಿನ್ನೆಯಿಂದ ಪ್ರಯಾಣ ಬೆಳೆಸಿ ಇವತ್ತು ನಂದ್ಯಾಡ ಜಿಲ್ಲಾದಾಗ ಬಂದು ಸಾಯಂಕಾಲದ ಮಹಾಪ್ರಸಾದ ವ್ಯವಸ್ಥೆ ಮಾಡಕತ್ತೀರಿ. ಇದರಲ್ಲಿ ನಿಮ್ಮ ಅನುಭವ ಏನೈತಿ?
ನಮಸ್ಕಾರ, ಹರ ಹರ ಮಹಾದೇವ್. ನಾವು ಪ್ರಯಾಗರಾಜಕ್ಕೆ ಹೋಗ್ತಾ ಇದ್ದೀವಿ ಕುಂಭಮೇಳಕ್ಕೆ. ಸುಮಾರು ನಾವು ಮೂರು ಬಸ್ಸು ಜನ ಹೋಗ್ತಾ ಇದ್ದೀವಿ. ಸುಮಾರು 140 ಜನ, 150 ಜನ ಇದ್ದೀವಿ. ಮೂರು ಬಸ್ಸು ಮತ್ತು ಇನ್ನೊಂದು ಕಾರ್ ಗಾಡಿ ಬರ್ತಾ ಇದೆ. ನಮ್ಮ ಹನುಮಂತಪ್ಪ ರೆಡ್ಡಿ ಅವರು ಬರ್ತಾ ಇದ್ದಾರೆ. ಮೂರು ಬಸ್ಸು ಮತ್ತು ಒಂದು ಕಾರು, ಇಷ್ಟು ಜನ ನಾವು ಒಟ್ಟಾಗಿ ಹೋಗ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ ಎಲ್ಲರೂ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಲೀಡರ್ಶಿಪ್ ತಗೊಂಡು ಮಾಡೋರಪ್ಪ ಅಂದ್ರೆ ನಮ್ಮ ಹನುಮಂತಪ್ಪ ರೆಡ್ಡಿ ಇರ್ಬೋದು, ರುದ್ರೇಶ್ ಸ್ವಾಮಿಗಳು ಇರ್ಬೋದು, ಬಸವ ರೆಡ್ಡಿ ಇರ್ಬೋದು, ಬಸವರಾಜ್ ಹಿಪ್ಪರ್ಗಿ ಅವ್ರು ಇರ್ಬೋದು, ಸುರೇಶ್ ಹಡಪದವ್ರು ಆಗಿರ್ಬೋದು, ಮತ್ತು ಹಲವಾರು ಜನ ಇದ್ದಾರೆ. ಹೆಸರು ಹೇಳಲಿಕ್ಕೆ ಹೋದ್ರೆ ತುಂಬ 140 ಜನ ಎಲ್ಲ ಕೆಲಸ ಮಾಡಿದ್ದಾರೆ. ಎಲ್ಲರೂ ಸಹಮತದಿಂದ ಹೋಗ್ತಾ ಇದ್ದಾರೆ. ಈ ಯಾರು ಯಾವುದು ವೈಮನಸ್ಸಿಲ್ಲ, ಎಲ್ಲರೂ ಹೋಗ್ತಾ ಇದೀವಿ. ದಾರಿಯಲ್ಲಿ ಊಟ ಸಮಯಕ್ಕೆ ಊಟ ಮಾಡ್ತಾ ಇದ್ದೀವಿ. ಏನಪ್ಪ, ತಿಂಡಿ ಸಮಯ ತಿಂಡಿ ಮಾಡ್ತಾ ಇದೀವಿ. ಎಲ್ಲ ಮಾಡ್ಕೊಂಡು ಆರಾಮಂತ ಹೋಗ್ತಾ ಇದೀವಿ. ಆ ಗುರುವಿನ ಆಶೀರ್ವಾದ ಇದೇ ಥರ ಇರಲಿ, ನಮ್ಮ ಹೋಗಿ ನಮ್ಮ ಗೋವಾ ಮುಟ್ಟುವರೆಗೆ ಅಂತ ಹೇಳಿ ನಾ ಎಲ್ಲರಲ್ಲಿ ಆ ಗುರುವಿನಲ್ಲಿ ಬೇಡ್ಕೊಂತ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್. ಬಸವರಾಜ ಅಬ್ಬಿಗೇರಿ ಅವರೇ, ನೀವು ನಿನ್ನೆ ಬಿಚ್ಚೋಲಿ ಬಿಟ್ಟು ಇವತ್ತ ನಂದ್ಯಾಳ, ಮಹಾರಾಷ್ಟ್ರದೊಳಗೆ ನಂದ್ಯಾಳ ಜಿಲ್ಲಾ ತನಕ ಬಂದಿರಿ.
ಹೇಳ್ರಿ. ಹ್ಞೂ ರೀ.
ಇಲ್ಲಿ ಮಟ್ಟ ನೀವು ಬಂದಂತ ಪ್ರಯಾಣ ಹೇಗಿತ್ತು?
ಪ್ರಯಾಣ ಭಾರಿ ಶಿಸ್ತಾತ್ರಿ, ಭಾರಿ ಚೆನ್ನಾಗೈತಿ. ನಾವು ಎಲ್ಲ ಭಕ್ತರು ಬಂದಂಥವ್ರು ಎಲ್ಲರೂ ಅಣ್ಣ ತಮ್ಮ ಅಕ್ಕ ತಂಗಿಯಾಗಿ ಎಲ್ಲರೂ ಚೆಂದಾಗಿ ನಡ್ಕೊಂಡು ಬಂದ್ರು ಇಲ್ಲಿವರೆಗೆ. ಊಟದ ವ್ಯವಸ್ಥೆ ಆತು, ನೀರಿನ ವ್ಯವಸ್ಥೆ ಆತು, ಎಲ್ಲ ಪದ್ಧತಿ ಸರಿ ಮಾಡೀವ್ರಿ. ಈಗ ಈಗ ಊಟದ ಟೈಮ್ ರಾತ್ರಿ ಇಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಮುಂದೆ ಹರಿತೀವ್ರಿ. ಮುಂದೆ ಹೋಗೋದು ಮತ್ತೆ ಬೆಳಗ್ಗೆ ಇದೇ ಟೈಪ ನಾಷ್ಟ ಚಹಾ ಮಾಡ್ಕೊಂಡು ಮತ್ತೆ ಹೋಗೋದ್ರಿ. ನಾಳೆ ಸಾಯಂಕಾಲ ಮಟ್ಟ ಮುಟ್ಬೇಕು ಅನ್ನೋದು ನಮ್ಮ ಪ್ಲಾನಿಂಗ್ ಐತ್ರಿ. ಎಲ್ಲಾರ್ದು ಕೂಡಿ ಹೊಂಟೀವ್ರಿ ಚಂದಾಗ. ನಮಸ್ಕಾರ ರೀ.
ಹರ್ ಹರ್ ಮಹಾದೇವ್, ಹರ್ ಹರ್ ಮಹಾದೇವ್.
ನಾವು ವಾಸ್ಕೋದಿಂದ ಬಂದೇವ್ರಿ. ನಮ್ದು.